ಜ್ಞಾನಯೋಗದ ಸಾಧನೆಯಲ್ಲಿ ತೊಡಗಿದ ಪುರುಷರು ನಡುವೆಯೇ ಸತ್ತು ಹೋದರು. ಅವನು ಯೋಗಕ್ಕಾಗಿ ಉದ್ಯೋಗ ಮಾಡಿದ್ದರಿಂದ ರುದ್ರಲೋಕಕ್ಕೆ ಹೋಗುವನು. ಅಲ್ಲಿ ದಿವ್ಯ ಸುಖವನ್ನು ಅನುಭವಿಸಿ ಅವನು ಮತ್ತೆ ಯೋಗಿಗಳ ಕುಲದಲ್ಲಿ ಹುಟ್ಟುವನು ಮತ್ತು ಪುನಃ ಜ್ಞಾನ ಯೋಗವನ್ನು ಪಡೆದು ಸಂಸಾರ ಸಾಗರದಿಂದ ಪಾರಾಗಿ ಹೋಗುವನು. ಯೋಗದ ಜಿಜ್ಞಾಸೆವು ಪಡೆಯುವ ಗತಿಯನ್ನು ಯಜ್ಞಾಕರ್ತ ಸಮಸ್ತ ಮಹಾಯಜ್ಞಗಳ ಅನುಷ್ಠಾನ ಮಾಡಿಯೂ ಪಡೆಯಲಾರನು. ಕೋಟಿ ಕೋಟಿ ವೇದವೆತ್ತರಾದ ದ್ವಿಜರನ್ನು ಪೂಜಿಸುವುದರಿಂದ ಸಿಗುವ ಫಲವು ಒಬ್ಬ ಶಿವಯೋಗಿಗೆ ಭಿಕ್ಷೆ ಕೊಡುವುದರಿಂದ ದೊರೆಯುವುದು. ಯಜ್ಞ, ಅಗ್ನಿಹೋತ್ರ, ದಾನ, ತೀರ್ಥ ಸೇವನೆ ಮತ್ತು ಹೋಮ ಇವೆಲ್ಲ ಪುಣ್ಯಕರ್ಮಗಳ ಅನುಷ್ಠಾನದಿಂದ ಸಿಗುವ ಎಲ್ಲ ಫಲವು ಶಿವಯೋಗಿಗಳಿಗೆ ಅನ್ನ ಕೊಟ್ಟ ಮಾತ್ರದಿಂದ ದೊರೆಯುತ್ತದೆ. ಶಿವಯೋಗಿಯರನ್ನು ನಿಂದಿಸುವವರು ಶ್ರೋತೃಗಳ ಸಹಿತ ನರಕದಲ್ಲಿ ಬಿದ್ದು ಪ್ರಳಯ ಕಾಲದವರೆಗೆ ಅಲ್ಲೇ ಇರುತ್ತಾರೆ. ಶ್ರೋತೃಗಳು ಇದ್ದಾಗಲೇ ಯಾರಾದರೂ ಶಿವಯೋಗಿಗಳನ್ನು ನಿಂದಿಸುವವರು ಅದಕ್ಕಾಗಿ ಮಹಾಪುರುಷರ ಮತದಂತೆ ಆ ನಿಂದೆಯನ್ನು ಕೇಳಿದವನು ಕೂಡ ಮಹಾಪಾಪಿ ಹಾಗೂ ದಂಡನೀಯರಾಗಿದ್ದಾರೆ. ಭಕ್ತಿ ಭಾವದಿಂದ ಸದಾ ಶಿವಯೋಗಿಗಳ ಸೇವೆ ಮಾಡುವವರು ಮಹಾಭೋಗಗಳನ್ನು ಪಡೆದು ಕೊನೆಗೆ ಶಿವಯೋಗವು ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಭೋಗಾರ್ಥಿಯ ವಾಸದ ಸ್ಥಾನ, ಊಟ, ತಿಂಡಿ, ಶಯ್ಯೆ ಅಥವಾ ಹೊದಿಕೆ ಬಟ್ಟೆ ಮುಂತಾದ ಸಾಮಗ್ರಿಗಳನ್ನು ಕೊಟ್ಟು ಸದಾ ಶಿವಯೋಗಿಗಳನ್ನು ಸೇವೆ ಮಾಡಬೇಕು. ಯೋಗ ಧರ್ಮವು ಸಾರಯುಕ್ತ ಅತ್ಯಂತ ಪ್ರಬಲವಾಗಿದೆ. ಆದ್ದರಿಂದ ಪಾಪರೂಪಿ ಮುದ್ಗರಗಳಿಂದ ಅದನ್ನು ಭೇದಿಸಲಾಗುವುದಿಲ್ಲ. ಯೋಗಧರ್ಮ ಮತ್ತು ಪಾಪ ಮುದ್ಗರಗಳಲ್ಲಿ ವಜ್ರ ಮತ್ತು ಅಕ್ಕಿಯಲ್ಲಿ ಇರುವಷ್ಟು ಅಂತರವನ್ನು ತಿಳಿಯಬೇಕು. ಆದ್ದರಿಂದ ಯೋಗಿಗಳು ಪಾಪ ಸಮೂಹದಲ್ಲಿ ಕಮಲದ ಎಲೆಯ ನೀರಿನಿಂದ ಲಿಪ್ತವಾಗದಂತೆ ಲಿಪ್ತವಾಗುವುದಿಲ್ಲ. ಶಿವಯೋಗ ಪಾರಾಯಣ ಮುನಿಯು ನಿತ್ಯ ವಾಸಿಸುವ ಪ್ರದೇಶವೂ ಕೂಡ ಪವಿತ್ರವಾಗಿರುತ್ತದೆ. ಹಾಗಿರುವಾಗ ಅವನ ಪವಿತ್ರತೆ ಕುರಿತು ಹೇಳುವುದೇನು? ಆದ್ದರಿಂದ ಚತುರ ವಿದ್ವಾಂಸನಾದವನು ಎಲ್ಲ ಕಾರ್ಯಗಳನ್ನು ಬಿಟ್ಟು ಸಮಸ್ತ ದುಃಖಗಳಿಂದ ಬಿಡುಗಡೆ ಹೊಂದಲು ಶಿವಯೋಗವನ್ನು ಅಭ್ಯಾಸ ಮಾಡಬೇಕು. ಯೋಗ ಫಲ ಸಿದ್ಧನಾದ ಯೋಗಿಗಳು ಯಥೇಷ್ಟವಾದ ಭೋಗಗಳನ್ನು ಅನುಭವಿಸಿ ಸಮಸ್ತ ಜನರ ಹಿತ ಕಾಮನೆಯಿಂದ ಜಗತ್ತಿನಲ್ಲಿ ಸಂಚರಿಸಲಿ ಅಥವಾ ತನ್ನ ಸ್ಥಾನದಲ್ಲಿ ನೆಲೆಸಲಿ, ಇಲ್ಲವೇ ವಿಷಯ ಸುಖಗಳನ್ನು ಅತ್ಯಂತ ತುಚ್ಛವೆಂದು ತಿಳಿದು ಬಿಟ್ಟು ಬಿಡಲಿ ಹಾಗೂ ವೈರಾಗ್ಯ ಯೋಗದಿಂದ ಸ್ವೇಚ್ಛಾಪೂರ್ವಕ ಕರ್ಮಗಳನ್ನು ತ್ಯಾಗ ಮಾಡಲಿ. ಮೃತ್ಯು ಹತ್ತಿರವಾದಾಗ ಕಂಡುಬರುವ ಅನೇಕ ಅರಿಷ್ಟಗಳನ್ನು ನೋಡಿ ಅವನ ಯೋಗ ಮಾರ್ಗವನ್ನು ಆಶ್ರಯಿಸಲಿ, ಶಿವಕ್ಷೇತ್ರದಲ್ಲಿ ವಾಸಿಸಲಿ. ಅವನು ಧೀರಚಿತ್ತನಾಗಿ ಅಲ್ಲೇ ವಾಸಿಸುತ್ತಾ ಇದ್ದರೆ ರೋಗಾದಿಗಳಲ್ಲಿದ್ದೆಯೇ ಪ್ರಾಣಗಳನ್ನು ತ್ಯಜಿಸಬಲ್ಲನು. ನೀರಾಹಾರಿಯಾಗಿ ಶಿವಾಗ್ನಿಯಲ್ಲಿ ಶರೀರವನ್ನು ಆಹುತಿಯಾಗಿ ಕೊಟ್ಟು ಅಥವಾ ಶಿವತೀರ್ಥದಲ್ಲಿ ಮುಳುಗಿ ಶಿವಶಾಸ್ತ್ರೋಕ್ತ ವಿಧಿಯಿಂದ ತನ್ನ ಪ್ರಾಣಗಳನ್ನು ತ್ಯಜಿಸುವವನು ತಕ್ಷಣವೇ ಮುಕ್ತನಾಗಿ ಹೋಗುವನು. ಇದರಲ್ಲಿ ಬೇರೆ ಏನು ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಅಥವಾ ರೋಗಾದಿಗಳಿಂದ ವಿವಶನಾಗಿ ಶಿವಕ್ಷೇತ್ರವನ್ನು ಆಶ್ರಯಿಸಿ ಅಲ್ಲೇ ಮೃತ್ಯುವಾದರೆ ಅವನು ಇಂತಹದೇ ಫಲವನ್ನು ಪಡೆಯುವನು.
ಇದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ಜನರು ನಿರಾಹಾರಾದಿಗಳಿಂದ ಶಿವಕ್ಷೇತ್ರದಲ್ಲಿ ಶ್ರೇಷ್ಠ ಮರಣವನ್ನು ಬಯಸುವರು. ಏಕೆಂದರೆ ಶಾಸ್ತ್ರದಲ್ಲಿ ವಿಶ್ವಾಸವರಿಸಿ ಧೀರವಾದ ಮನಸ್ಸಿನಿಂದ ಅವನ ಇಂತಹ ಮೃತ್ಯುವನ್ನು ಸ್ವೀಕರಿಸಲಾಗಿದೆ. ಶಿವನಿಗಾಗಿ ಅಥವಾ ಶಿವಭಕ್ತರಿಗಾಗಿ ಪ್ರಾಣತ್ಯಾಗ ಮಾಡುವವನಂತೆ ಬೇರೆ ಯಾರು ಮುಕ್ತಿ ಮಾರ್ಗದಲ್ಲಿ ಸ್ಥಿರನಾಗಲಾರನು. ಆದ್ದರಿಂದ ಈ ಭೂಮಂಡಲದಲ್ಲಿ ಅವನ ಮುಕ್ತಿಯು ಬೇಗನೆ ಆಗುವುದು. ಇವುಗಳಲ್ಲಿ ಯಾವುದಾದರೂ ಒಂದು ಉಪಾಯವನ್ನು ಹೇಗಾದರೂ ಅವಲಂಬಿಸಿ ಅಥವಾ ವಿಧಿವತ್ತಾಗಿ ಷಡ್ವ ಶುದ್ಧಿಯನ್ನು ಪಡೆದು ಯಾವನೇ ಮನುಷ್ಯನು ಸತ್ತರೆ ಇತರ ಪಶು ಪ್ರಾಣಿಗಳಿಗಿಂತ ಇಲ್ಲಿ ಅವನ ಸಂಸ್ಕಾರ ಮಾಡಬೇಕಾಗಿಲ್ಲ. ವಿಶೇಷವಾಗಿ ಅವನು ಸತ್ತಾಗ ಪುತ್ರ ಬಂಧುಗಳಿಗೆ ಮರಣ ಶೌಚವೂ ಇರುವುದಿಲ್ಲ. ಇಂತಹ ಪುರುಷನ ಮೃತ ಶರೀರವನ್ನು ಭೂಮಿಯಲ್ಲಿ ಹೊತ್ತು ಇಡಬೇಕು ಅಥವಾ ಪವಿತ್ರ ಅಗ್ನಿಯಲ್ಲಿ ಸುಟ್ಟು ಬಿಡಬೇಕು, ಇಲ್ಲವೇ ಶಿವಸ್ವರೂಪ ಜಲದಲ್ಲಿ ಮುಳುಗಿಸಿ ಬಿಡಬೇಕು, ಅಥವಾ ಕಟ್ಟಿಗೆ ಮಣ್ಣಿನ ಹೆಂಟೆಯಂತೆ ಎಲ್ಲಾದರೂ ಎಸೆದು ಬಿಡುವುದು. ಇದೆಲ್ಲವೂ ಅವನಿಗೆ ಸಮಾಧಾನವಾಗಿದೆ. ಇಂತಹ ಪುರುಷನ ಉದ್ದೇಶದಿಂದ ಏನಾದರೂ ಕರ್ಮ ಮಾಡಬೇಕೆಂದು ಇಚ್ಛಿಸಿದರೆ ಬೇರೆಯವರ ಶ್ರೇಯಸ್ಸನ್ನೇ ಮಾಡಲಿ ಹಾಗೂ ತನ್ನ ಶಕ್ತಿಗನುಸಾರ ಶಿವಭಕ್ತರನ್ನು ತೃಪ್ತಿಪಡಿಸಲಿ. ಅವನ ಧನವನ್ನು ಶಿವಭಕ್ತರೇ ಸ್ವೀಕರಿಸಲಿ. ಅವನ ಸಂತತಿ ಶಿವಭಕ್ತರಾಗಿದ್ದರೆ ಅವರೂ ಕೂಡ ಸ್ವೀಕರಿಸಬಲ್ಲರು. ಹೀಗೆ ಇಲ್ಲದಿದ್ದರೆ ಅವರ ಸಂಪತ್ತು ಭಗವಾನ್ ಶಿವನಿಗೆ ಸಮರ್ಪಿಸಬೇಕು. ಆದರೆ ಅವನ ಪಶು ಸಂತತಿಯ ಆ ಧನವನ್ನು ಸ್ವೀಕರಿಸಬಾರದು. ಅಧ್ಯಾಯ 39 ಮುಕ್ತಾಯ. ವಾಯುದೇವರ ಅಂತರ್ಧ್ಯಾನ. ಋಷಿಗಳು ಸರಸ್ವತಿ ನದಿಯಲ್ಲಿ ಅವಭೃತ ಸ್ನಾನ ಮಾಡಿ ಕಾಶಿಯಲ್ಲಿ ದಿವ್ಯ ತೇಜವನ್ನು ದರ್ಶಿಸಿ ಬ್ರಹ್ಮದೇವರ ಬಳಿಗೆ ಹೋಗುವುದು. ಬ್ರಹ್ಮದೇವರು ಅವರಿಗೆ ಸಿದ್ಧಿ ಪ್ರಾಪ್ತಿಯ ಸೂಚನೆಯನ್ನು ಕೊಟ್ಟು ಮೇರುವಿನ ಕುಮಾರಕ್ಕೆ ಶಿಖರಕ್ಕೆ ಕಳಿಸುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಕ್ರೋಧವನ್ನು ಗೆದ್ದ ಉಪಮನ್ಯುವಿನಿಂದ ಯದುಕುಲ ನಂದನ ಶ್ರೀಕೃಷ್ಣನು ಪಡೆದುಕೊಂಡ ಜ್ಞಾನ ಯೋಗವನ್ನು ವಿನಮ್ರರಾಗಿ ಕುಳಿತಿರುವ ಮುನಿಗಳಿಗೆ ಉಪದೇಶ ಮಾಡಿ ಆತ್ಮದರ್ಶಿ ವಾಯುದೇವರು ಸಾಯಂಕಾಲ ಆಕಾಶದಲ್ಲಿ ಅಂತರ್ಧ್ಯಾನರಾದರು. ಅನಂತರ ಪ್ರಾತಃ ಕಾಲದಲ್ಲಿ ನೈಮಿಷಾರಣ್ಯದ ಸಮಸ್ತ ತಪಸ್ವಿ ಮುನಿಗಳು ಸತ್ರದ ಅಂತ್ಯದಲ್ಲಿ ಅವಭೃತ ಸ್ನಾನಕ್ಕಾಗಿ ಉದ್ಯುಕ್ತರಾದರು. ಆಗ ಬ್ರಹ್ಮದೇವರು ಆದೇಶದಂತೆ ಸಾಕ್ಷಾತ್ ಸರಸ್ವತಿ ದೇವಿಯು ತಿಳಿಯಾದ ಸ್ವಾದಿಷ್ಟ ನೀರಿನಿಂದ ತುಂಬಿ ಸುಂದರ ನದಿಯಾಗಿ ಅಲ್ಲಿ ಹರಿಯತೊಡಗಿತು. ಸರಸ್ವತಿಯನ್ನು ಅಲ್ಲಿ ನೋಡಿದ ಮುನಿಗಳು ಮನಸ್ಸಂತೋಷಗೊಂಡಿತು. ಅವರು ಸತ್ರವನ್ನು ಮುಗಿಸಿ ಅದರಲ್ಲಿ ಸ್ನಾನ ಮಾಡಲು ಪ್ರಾರಂಭಿಸಿದರು. ಆ ನದಿಯ ಮಂಗಳಮಯ ಜಲದಿಂದ ದೇವತಾದಿಗಳಿಗೆ ತರ್ಪಣಗಳನ್ನು ಕೊಟ್ಟು ಹಿಂದಿನ ವೃತ್ತಾಂತವನ್ನು ನೆನೆದು ಎಲ್ಲರೂ ವಾರಣಾಸಿಪುರಿಗೆ ಹೊರಟು ಹೋದರು. ಆಗ ಹಿಮಾಲಯದಿಂದ ಹೊರಟು ದಕ್ಷಿಣದ ಕಡೆಗೆ ಹರಿಯುವ ಭಾಗೀರಥಿಯನ್ನು ದರ್ಶಿಸಿ ಆ ಋಷಿಗಳು ಅದರಲ್ಲಿ ಸ್ನಾನ ಮಾಡಿ ಭಾಗೀರಥಿಯ ತೀರವನ್ನು ಹಿಡಿದು ಮುಂದೆ ನಡೆದರು. ಅನಂತರ ವಾರಣಾಸಿಗೆ ತಲುಪಿ ಅವರೆಲ್ಲರಿಗೂ ಬಹಳ ಸಂತೋಷವಾಯಿತು. ಅಲ್ಲಿ ಉತ್ತರವಾಹಿನಿ ಗಂಗೆಯಲ್ಲಿ ಸ್ನಾನ ಮಾಡಿ ಅವರು ಅವಿಮುಕ್ತೇಶ್ವರ ಲಿಂಗವನ್ನು ದರ್ಶಿಸಿ ವಿಧಿವತ್ತಾಗಿ ಪೂಜಿಸಿದರು. ಪೂಜೆ ಮಾಡಿ ಅವರು ಹೊರಟಾಗ ಅವರಿಗೆ ಕೋಟಿ ಸೂರ್ಯರಂತೆ ಒಂದು ದಿವ್ಯ ಪರಮಾದ್ಭುತ ಪ್ರಕಾಶಮಾನ ತೇಜವು ಕಂಡುಬಂತು. ಅದು ತನ್ನ ಪ್ರಭೆಯಿಂದ ಸಮಸ್ತ ದಿಗಂತವೂ ವ್ಯಾಪ್ತವಾಗಿತ್ತು. ತಮ್ಮ ಶರೀರದಲ್ಲಿ ಭಸ್ಮವನ್ನು ಹಚ್ಚಿಕೊಂಡು ಸಾವಿರಾರು ಸಿದ್ಧ ಪಾಶುಪತ ಮುನಿಗಳು ಆ ತೇಜದಲ್ಲಿ ಲೀನವಾಗುತ್ತಿದ್ದರು. ಆ ತಪಸ್ವಿ ಮಹಾತ್ಮರು ಹೀಗೆ ಲೀನವಾದಾಗ ಆ ತೇಜವು ತಕ್ಷಣ ಅದೃಶ್ಯವಾಯಿತು. ಅಂತಹ ಅದೊಂದು ಘಟನೆ ಅದ್ಭುತದಂತೆ ಘಟಿಸಿತು. ಆ ಮಹಾ ಆಶ್ಚರ್ಯವನ್ನು ನೋಡಿ ಆ ನೈಮಿಷಾರಣ್ಯದ ನಿವಾಸಿಗಳಾದ ಮಹರ್ಷಿಗಳು ಇದೇನು ಎಂಬುದನ್ನು ತಿಳಿಯದೆ ಬ್ರಹ್ಮವನಕ್ಕೆ ತೆರಳಿದರು. ಇವರು ಅಲ್ಲಿಗೆ ಹೋಗುವ ಮೊದಲೇ ಲೋಕಪಾವನ ಪವನದೇವರು ಅಲ್ಲಿಗೆ ತಲುಪಿದರು. ಅವರು ನೈಮಿಷಾರಣ್ಯವಾಸಿ ಋಷಿಗಳಿಗೆ ಆದ ಸಾಕ್ಷಾತ್ಕಾರ, ಅವರೊಂದಿಗೆ ನಡೆದ ತನ್ನ ಮಾತುಕತೆ, ಆ ಋಷಿಗಳ ಶುದ್ಧ ಬುದ್ಧಿಯ ಪಾರ್ಷದರ ಸಹಿತ ಶಾಂಬ ಸದಾಶಿವನಲ್ಲಿ ತೊಡಗಿದುದನ್ನು, ಆ ಯಜ್ಞ ಪಾರಾಯಣ ಋಷಿಗಳ ಆ ದೀರ್ಘ ಸತ್ರವು ಪೂರ್ಣವಾದುದನ್ನು, ಹೀಗೆ ಎಲ್ಲ ವೃತ್ತಾಂತವನ್ನು ಜಗತ್ಸೃಷ್ಟ ಬ್ರಹ್ಮದೇವರಿಗೆ ತಿಳಿಸಿದರು. ಮತ್ತೆ ತನ್ನ ಕಾರ್ಯಕ್ಕಾಗಿ ಅವರು ಬ್ರಹ್ಮನಿಂದ ಅಪ್ಪಣೆ ಪಡೆದು ತನ್ನ ನಗರಕ್ಕೆ ಹೊರಟು ಹೋದರು. ಅನಂತರ ತನ್ನ ಸ್ಥಾನದಲ್ಲಿ ಕುಳಿತಿರುವ ಬ್ರಹ್ಮದೇವರು ಗಾನ ಕಲೆಯಲ್ಲಿ ಪರಸ್ಪರ ಸ್ಪರ್ಧಿಸುತ್ತಿರುವ ಹಾಗೂ ವಿವಾದ ಮಾಡುವ ನಾರದ ಮತ್ತು ತುಂಬುರು ಅವರ ಗಾನರಸವನ್ನು ಆಸ್ವಾದಿಸುತ್ತಾ ವಿರಾಜಮಾನರಾದರು. ಆಗ ಅವರು ಗಂಧರ್ವರಿಂದ ಮತ್ತು ಅಪ್ಸರಿಂದ ಸೇವಿತರಾಗಿ ಸುಖವಾಗಿ ಕುಳಿತಿದ್ದರು. ಅಂತಹ ಹೊತ್ತಿನಲ್ಲಿ ಹೊರಗಿನ ವ್ಯಕ್ತಿಗೂ ಅಲ್ಲಿಗೆ ಹೋಗಲು ಅವಕಾಶವಿರಲಿಲ್ಲ. ಅದಕ್ಕಾಗಿ ನೈಮಿಷಾರಣ್ಯ ನಿವಾಸಿ ಮುನಿಗಳು ಅಲ್ಲಿಗೆ ತಲುಪಿದಾಗ ದ್ವಾರಪಾಲಕರು ಅವರನ್ನು ಬಾಗಿಲಲ್ಲೇ ತಡೆದರು. ಆ ಮುನಿಗಳು ಬ್ರಹ್ಮಭವನದ ಹೊರಗೆ ಪಕ್ಕದಲ್ಲಿ ಕುಳಿತಿದ್ದರು. ಇತ್ತ ಸಂಗೀತ ಗೋಷ್ಠಿಯಲ್ಲಿ ನಾರದರು ತುಂಬುರುವಿನ ಸಮಾನತೆ ಪಡೆದರು. ಆ ಪರಮೇಷ್ಠಿಯು ನಾರದರಿಗೆ ತುಂಬುರುವಿನ ಜೊತೆಗೆ ಇರುವಂತೆ ಆಜ್ಞಾಪಿಸಿದರು. ಆಗ ಪರಸ್ಪರ ಸ್ಪರ್ಧೆಯನ್ನು ಬಿಟ್ಟು ತುಂಬುರುವಿನ ಪರಮ ಮಿತ್ರರಾದರು. ಬಳಿಕ ಗಂಧರ್ವರಿಂದ ಹಾಗೂ ಅಪ್ಸರಿಂದ ಕೂಡಿಕೊಂಡು ನಾರದರು ನಕುಲೇಶ್ವರ ಮಹಾದೇವನನ್ನು ವೀಣಾಗಾನದಿಂದ ಸಂತುಷ್ಟಗೊಳಿಸಲು ತುಂಬುರುವಿನೊಡನೆ ಬ್ರಹ್ಮಭವನದಿಂದ ಮೋಡಗಳೊಡೆಯಿಂದ ಸೂರ್ಯನ ಹೊರಬರುವಂತೆ ಹೊರಟರು. ಆಗ ಮುನಿವರ್ಯ ನಾರದನನ್ನು ನೋಡಿ ಆ ಆರು ಕುಲದ ಉತ್ಪನ್ನರಾದ ಋಷಿಗಳು ವಂದಿಸಿ ಆದರದಿಂದ ಬ್ರಹ್ಮದೇವರನ್ನು ಭೇಟಿಯಾಗುವ ಸಮಯವನ್ನು ಕೇಳಿದರು. ನಾರದರ ಚಿತ್ತ ಬೇರೆಲ್ಲೋ ಇತ್ತು ಹಾಗೂ ಬಹಳ ಅವಸರದಲ್ಲಿದ್ದರು. ಆದ್ದರಿಂದ ಅವರು ಕೇಳಿದಾಗ ಇದೇ ಸಮಯ, ನೀವು ಒಳಗೆ ಹೋಗಿರಿ ಎಂದು ಹೇಳಿದರು. ಹೀಗೆ ಹೇಳುತ್ತಾ ಅವರು ಹೊರಟು ಹೋದರು. ಬಳಿಕ ದ್ವಾರಪಾಲಕರು ಋಷಿಗಳು ಬಂದು ಸೂಚನೆಯನ್ನು ಬ್ರಹ್ಮದೇವರಿಗೆ ತಲುಪಿಸಿದರು. ಅವರ ಆಜ್ಞೆಯನ್ನು ಪಡೆದು ಅವರೆಲ್ಲರೂ ಸೇರಿ ಬ್ರಹ್ಮಭವನವನ್ನು ಪ್ರವೇಶಿಸಿದರು. ಒಳಗೆ ಹೋಗಿ ಅವರು ದೂರದಿಂದಲೇ ಬ್ರಹ್ಮದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅವರ ಅಪ್ಪಣೆ ಪಡೆದು ಆ ಋಷಿಗಳು ಬಳಿಗೆ ಹೋಗಿ ಸುತ್ತುವರೆದು ಕುಳಿತು ಬಿಟ್ಟರು. ಅವರನ್ನು ಕುಳಿತಿರುವುದನ್ನು ನೋಡಿ ಬ್ರಹ್ಮದೇವರು ಅವರ ಕ್ಷೇಮ ಸಮಾಚಾರವನ್ನು ಕೇಳಿದರು. ಹಾಗೂ ನಿಮ್ಮೆಲ್ಲರ ಎಲ್ಲ ವೃತ್ತಾಂತವನ್ನು ವಾಯುದೇವರು ನನಗೆ ತಿಳಿಸಿರುವರು. ವಾಯುದೇವರಿಗೆ ನಿಮಗೆ ಕತೆ ಹೇಳಿ ಅದೃಶ್ಯರಾದಾಗ ನೀವು ಏನು ಮಾಡಿದಿರಿ ತಿಳಿಸಿರಿ.
ದೇವೇಶ್ವರ, ಬ್ರಹ್ಮದೇವರು ಕೇಳಿದಾಗ ಆ ಮುನಿಗಳು ಅವಭೃತ ಸ್ನಾನದ ಬಳಿಕ ಗಂಗಾ ತೀರ್ಥಕ್ಕೆ ಹೋದುದು, ವಾರಣಾಸಿ ಯಾತ್ರೆ ಮಾಡಿದ್ದು, ಅಲ್ಲಿ ದೇವೇಶ್ವರಿಂದ ಸ್ಥಾಪಿತ ಶಿವಲಿಂಗಗಳ ಮತ್ತು ಅವಿಮುಕ್ತೇಶ್ವರ ಲಿಂಗದ ದರ್ಶನ ಪೂಜೆ ಮಾಡಿದ್ದು, ಆಕಾಶದಲ್ಲಿ ಮಹಾತೇಜದ ಪುಂಜವನ್ನು ನೋಡಿದ್ದು, ಮಹರ್ಷಿಗಳು ಅದರಲ್ಲಿ ಲೀನವಾದದ್ದು ಹಾಗೂ ಮತ್ತೆ ಆ ತೇಜವು ಅದೃಶ್ಯವಾದದ್ದು, ಹೀಗೆ ಎಲ್ಲವನ್ನು ಬ್ರಹ್ಮದೇವರ ಬಳಿ ವಿಸ್ತಾರವಾಗಿ ತಿಳಿಸಿ ಪದೇ ಪದೇ ನಮಸ್ಕಾರ ಮಾಡಿದರು.